ನಮಸ್ಕಾರ ವೀಕ್ಷಕರೇ, Tellywood Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಾಮಾನ್ಯವಾಗಿ ಧಾರಾವಾಹಿಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡ ಜೋಡಿ ನಿಜ ಜೀವನದಲ್ಲೂ ಒಟ್ಟಾಗಿ ಕಾಣಿಸಿಕೊಳ್ಬೇಕು ಅನ್ನೋದು ಅನೇಕ ಅಭಿಮಾನಿಗಳ ಆಸೆಯಾಗಿರುತ್ತೆ. ಆದರೆ ಒಟ್ಟಾಗಿ ನಟಿಸಿದ ಮಾತ್ರಕ್ಕೆ ಮದುವೆ ಆಗಬೇಕೆಂದೇನೂ ಇಲ್ಲ. ಆದರೂ ಕೂಡ ನೂರಕ್ಕೆ ಒಬ್ಬರೋ ಇಬ್ಬರೋ ಜೋಡಿಯಾಗಿ ನಟಿಸಿ ನಿಜ ಜೀವನದಲ್ಲೂ ಜೋಡಿಗಳಾಗಿದ್ದಾರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ದ Chandan Kavitha, Mr and Mrs Rangegowda ಧಾರಾವಾಹಿಯಲ್ಲಿ ಜೋಡಿಯಾಗಿದ್ದ ರಾಘವೇಂದ್ರ ಹಾಗೂ ಅಮೃತ ರಾಮಮೂರ್ತಿ ಇವರು ತೆರೆ ಮೇಲೂ ತೆರೆ ಹಿಂದೆಯೂ ಜೋಡಿಯಾಗಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ರು. ಈಗ ಈ ಸಾಲಿಗೆ ಮತ್ತೊಂದು ಜನಪ್ರಿಯ ಧಾರಾವಾಹಿಯ ಜೋಡಿ ಸೇರ್ಪಡೆಯಾಗಲಿದೆಯಾ ಅನ್ನೋ ಅನುಮಾನ ಕಿರುತೆರೆ ಪ್ರೇಕ್ಷಕರಲ್ಲಿ ದಟ್ಟವಾಗಿ ಕಾಡ್ತಾ ಇದೆ. ಅವ್ರು ಯಾರು ಅಂತ ತಿಳ್ಕೊಬೇಕಾ? ಹಾಗಾದ್ರೆ ಇದನ್ನ ಪೂರ್ತಿಯಾಗಿ ನೋಡಿ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ಕಮಲಿ ಧಾರಾವಾಹಿ ಯಾರಿಗೆ ತಾನೇ ನೆನಪಿಲ್ಲ ಹೇಳಿ? ಅಂದಿಗೆ ಟಾಪ್ ಪೊಸಿಷನ್ನಲ್ಲಿದ್ದ ಪುಟ್ಟಗೌರಿ ಮದುವೆಯನ್ನೇ ಹಿಂದಿಕ್ಕಿ 7 ಗಂಟೆಯ ಸ್ಲಾಟ್ ಲೀಡರ್ ಆಗಿ ಹೊರಹೊಮ್ಮಿತ್ತು. ಪುಟ್ಟ ಹಳ್ಳಿಯ ಕಮಲಿ ದೊಡ್ಡ ಕನಸುಗಳನ್ನು ಹೊತ್ತು ಪಟ್ಟಣಕ್ಕೆ ಬಂದಾಗ ತನ್ನ ತಂದೆಯ ಮನೆಯಲ್ಲೇ ಕೆಲಸದವಳಾಗಿ ತನ್ನ ಓದನ್ನು ಮುಂದುವರಿಸುವ ಕಮಲಿಯ ಕತೆ ಪ್ರೇಕ್ಷಕರಿಗೆ ಅಚ್ಚುಮೆಚ್ಚಾಗಿತ್ತು. ಇನ್ನು ಈ ಧಾರಾವಾಹಿಯ ಖಳನಾಯಕಿಯಾಗಿದ್ದ ಅನಿಕಾ ಅಲಿಯಾಸ್ ಗ್ಯಾಬ್ರಿಯಲಾ ಸ್ಮಿತ್ ಅವರು ಇದೇ ಧಾರಾವಾಹಿಯ ತಮ್ಮ ಸಹನಟ ಶ್ರೇಯಸ್ ಅವರನ್ನ ಮದುವೆಯಾದಾಗ ಎಷ್ಟೋ ಮಂದಿ ಪ್ರೇಕ್ಷಕರು ಅಚ್ಚರಿಗೊಂಡಿದ್ರು. ಈಗ ಇದೇ ಧಾರಾವಾಹಿಯ ಮತ್ತೊಂದು ಜೋಡಿ ಹಸೆಮಣೆ ಏರಲಿದೆಯಾ ಅನ್ನೋ ಅನುಮಾನ ಎಲ್ಲರಲ್ಲೂ ಮೂಡಿದೆ. ಹಾಗಾದ್ರೆ ಆ ಜೋಡಿ ಯಾರು ಅಂತ ಈಗ ಹೇಳ್ತೀನಿ. ಅದು ಬೇರೆ ಯಾರು ಅಲ್ಲ, ನಿಮ್ಮ ನೆಚ್ಚಿನ ರಿಷಿ ಸರ್ ಹಾಗೂ ಕಮಲಿ. ಧಾರಾವಾಹಿಯಲ್ಲಿ ಟೀಚರ್ ಸ್ಟೂಡೆಂಟ್ ಆಗಿದ್ದ ರಿಷಿ ಕಮಲಿ ಲವ್ ಸ್ಟೋರಿ ನೋಡಿದ್ದ ಪ್ರೇಕ್ಷಕರು ಇವರು ನಿಜ ಜೀವನದಲ್ಲೂ ಜೋಡಿ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾ ಇದ್ರು. ಈಗ ಪ್ರೇಕ್ಷಕರ ಮಾತುಗಳು ನಿಜವಾಗುವ ಎಲ್ಲ ಲಕ್ಷಣಗಳು ಕಾಣ್ತಿವೆ. ನಾವು ಹೀಗೆ ಹೇಳೋದಕ್ಕೆ ಕಾರಣ ಕೂಡ ಇದೆ. ತೆಲುಗು ಕಾರ್ಯಕ್ರಮವೊಂದರಲ್ಲಿ ನಿರೂಪಕಿ ಅಮೂಲ್ಯಾಗೆ ನಿರಂಜನ್ ಅವರಿಗೆ ಕಾಲ್ ಮಾಡಿ ಲೌಡ್ ಸ್ಪೀಕರ್ನಲ್ಲಿ ಹಾಕು ಎಂದಾಗ ಅಮೂಲ್ಯ ಕಾಲ್ ಮಾಡುತ್ತಿದ್ದಂತೆ ಸ್ಪೀಕರ್ನಲ್ಲಿ ಇದ್ದೀರಾ ಎಂದು ನಿರಂಜನ್ಗೆ ಹೇಳ್ತಾರೆ. ಆಗ ಅಲ್ಲಿರೋ ಎಲ್ಲರಿಗೂ ಅನುಮಾನ ಮೂಡುತ್ತೆ. ಇನ್ನು ಮುಂದುವರೆದು ನಿರೂಪಕಿ ಶ್ರೀಮುಖಿಯವರು ನಿರಂಜನ್ ಬಳಿ ಹೇಗಿದ್ದೀರಾ ಎಂದು ಕೇಳಿದ್ದಾರೆ. ಅದಕ್ಕೆ ನಿರಂಜನ್ ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕೇಳಿದ್ದಾರೆ. ಇಷ್ಟು ದಿನ ಚೆನ್ನಾಗಿದ್ದೆ, ಇನ್ನು ಮುಂದೆ ಚೆನ್ನಾಗಿರಲ್ಲ. ಇಷ್ಟು ದಿನ ಈ ದೊಡ್ಡ ವಿಷಯನ ಹೇಗೆ ಮುಚ್ಚಿಟ್ಟಿದ್ರಿ ಅಂತ ಶ್ರೀಮುಖಿಯವರು ಕೇಳಿದ್ರೆ ಅಮೂಲ್ಯ ಅವರು ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಿದ್ರು. ಇದಷ್ಟೇ ಅಲ್ಲ, ಇತ್ತೀಚೆಗೆ ವೈರಲ್ ಆದ ಅಮೂಲ್ಯ ಅವರ ಪ್ರ್ಯಾಂಕ್ ವಿಡಿಯೋ ಈ ವಿಷಯಕ್ಕೆ ಮತ್ತಷ್ಟು ಪೂರಕದಂತಿದೆ. ತೆಲುಗು ಸೀರಿಯಲ್ ಸೆಟ್ನಲ್ಲಿ ಕೈಗೆ ಪೆಟ್ಟಾಗಿದೆ, ಬ್ಲಡ್ ಬರ್ತಿದೆ ಎಂದ ಅಮೂಲ್ಯ ನಿರಂಜನ್ ಅವರಿಗೆ ಕಾಲ್ ಮಾಡಿದಾಗ ತನ್ನ ಶೂಟಿಂಗ್ ನಿಲ್ಲಿಸಿ ನಿರಂಜನ್ ಅವರು ಅಮೂಲ್ಯ ಇದ್ದ ಸೆಟ್ಗೆ ಓಡೋಡಿ ಬಂದಿದ್ರು. ಇನ್ನು ಇತ್ತೀಚೆಗೆ ಅಮೂಲ್ಯ ಅವರ ಹುಟ್ಟುಹಬ್ಬವಾಗಿತ್ತು. ನಿರಂಜನ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ವಿಶ್ ಮಾಡಿದ್ದು, ಸ್ಟೋರಿ ಹಾಕುವಾಗ ಹ್ಯಾಪಿ ಬರ್ಡೇ ಮುದ್ದು ಎಂದು ಬರೆದು ಜಗವೇ ನೀನು ಗೆಳತಿಯೇ ಹಾಡು ಕೂಡ ಹಾಕಿದ್ದು ಊಹಾಪೋಹಗಳಿಗೆ ಮತ್ತಷ್ಟು ಪುಷ್ಟಿ ನೀಡುತ್ತಿದೆ. ಇದಲ್ಲದೆ ನಿರಂಜನ್ ಅವರು ಇನ್ಸ್ಟಾಗ್ರಾಂನಲ್ಲಿ ಕೇವಲ ಅಮೂಲ್ಯ ಅವರನ್ನೇ ಫಾಲೋ ಮಾಡ್ತಿರೋದು ಮತ್ತೊಂದು ವಿಚಾರ. ಏನೇ ಆಗಲಿ, ತೆರೆ ಮೇಲೆ ಮೋಡಿ ಮಾಡಿದ ಈ ಜೋಡಿ ನಿಜ ಜೀವನದಲ್ಲೂ ಕೂಡ ಜೋಡಿಯಾಗಲಿ ಅನ್ನೋದು ಅನೇಕ ಜನರ ಆಸೆ. ನಾವಿನ್ನೂ ಅಫಿಷಿಯಲ್ ಅನೌನ್ಸ್ಮೆಂಟ್ಗೆ ಕಾಯಬೇಕು ಅಷ್ಟೇ. ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.